ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಮೊದಲನೇದಾಗಿ ನನ್ನ ಕರ್ನಾಟಕದ ಸಮಸ್ತ ಜನತೆಗೆ ಭಾರತ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಯಾಕಪ್ಪ ಅಂತಂದ್ರೆ ನಮ್ಮ ಇಡೀ ವರ್ಷದ ಹುಣ್ಣಿಮೆಗಳಲ್ಲಿ ಬರುವಂಥ ಪ್ರತಿಯೊಂದು ಹುಣ್ಣಿಮೆಗಳಲ್ಲಿ ಈ ಒಂದು ಹುಣ್ಣಿಮೆ ಭರತ ಹುಣ್ಣಿಮೆ ಏನಂತಾರಲ್ಲ, ಇದು ದೊಡ್ಡ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ಒಂದು ಬೆಳಗಾವಿ ಜಿಲ್ಲೆಯ ಯಲ್ಲಮ್ಮ ಸವದತ್ತಿ ಯಲ್ಲಮ್ಮನ ಜಾತ್ರೆ ನಡೆಯೋದು ಅದ್ಧೂರಿಯಾಗಿ ನಡಿತೈತಿ. ಲಕ್ಷಾಂತರ ಜನ ಸೇರ್ತಾರೆ. ಆಮೇಲೆ ಅದ್ರ ಜೊತೆಗೆ ಮೈಲಾರ ಲಿಂಗೇಶ್ವರನ ಕಾರಣಿಕ, ಮೈಲಾರ ಲಿಂಗೇಶ್ವರನ ಜಾತ್ರೆ, ಆ ಒಂದು ಕಾರಣಕ್ಕೋಸ್ಕರ ಭರತ ಹುಣ್ಣಿಮೆ ಅನ್ನೋದು ನಮ್ಮ ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ಊರಿನಲ್ಲೂ ಆಯಾ ದೇವರುಗಳ ಒಂದು ಆರಾಧನೆ ಭಾಳ ಸೊಗಸಾಗಿ ನಡಿತೈತಿ, ಅಷ್ಟು ಅದ್ಧೂರಿಯಿಂದನೇ ನಡಿತೈತಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ಮಂಗಳವಾರ ಭರತ ಹುಣ್ಣಿಮೆ ಹಿಂದಿನ ದಿನ ನಮ್ಮ ದಾವಣಗೆರೆಯ ನಗರ ದೇವತೆ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತಂದು. ನಮ್ಮ ಮನೆಯಲ್ಲಿ ಇವತ್ತು ಭರತ ಹುಣ್ಣಿಮೆ ಪ್ರಯುಕ್ತ ಮನ್ಯಾಗ ನಾವು ದೇವ್ರದ್ದು ಪಡ್ಲಿಗೆ ತುಂಬಿಸ್ತೇವೆ ರೀ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ ನಮ್ಮ ವಿನೋಬ ನಗರ ಅನ್ನೋದು ಏನೈತೋ ವಿನೋಬ ನಗರ, ಅದನ್ನು ಯಲ್ಲಮ್ಮ ನಗರ ಅಂತಲೂ ಕರೀತಾರೆ. ಆ ಒಂದು ಯಲ್ಲಮ್ಮ ನಗರದಲ್ಲಿರುವಂಥ ಒಂದು ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನದಾಗ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವ, ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ ಐತ್ರಿ. ಹಾಗಾಗಿ ಆ ಒಂದು ವಿಡಿಯೋನು ಇದರಲ್ಲೇ ಹಾಕೀನಿ, ದಯಮಾಡಿ ಎಲ್ಲರೂ ನೋಡಿ, ಆ ದೇವಿ ಆಶೀರ್ವಾದ ನಿಮ್ಗೆಲ್ರಿಗೂ ಸಿಗಲಿ ಅಂತ ಕೇಳ್ತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ನಮ್ಮ ಮನೆಯವರ ದೊಡ್ಡ ಅಣ್ಣ, ಅಂದ್ರೆ ನಮ್ಮ ದೊಡ್ಡ ಬಾವರ ಮನೆ ಇದು. ಮನೆಯಲ್ಲೇ ಎಲ್ಲ ದೇವರು ಇಲ್ಲೇ ಇರೋದ್ರಿಂದ ನಾವು ಏನೋ ಒಂದು ಹಬ್ಬ ಇರಲಿ, ಏನೋ ಒಂದು ಕಾರ್ಯಕ್ರಮ ಇರಲಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಇದೇ ಮನ್ಯಾಗನ ಎಲ್ಲದನ್ನು ನಾವು ಆಚರಣೆ ಮಾಡ್ತೇವೆ. ನೋಡಿರಿ, ಇವತ್ತು ನಾವು ಮನ್ಯಾಗ ಪಡ್ಲಿಗೆ ತುಂಬಿಸೇವ್ರಿ. ನಮ್ಮ ಮನೇಲಿ ನಮ್ಮ ಅತ್ತೆಯವರು ದೇವ್ರು ಕಟ್ಕೊಂಡಿದ್ರು, ಅವ್ರದ್ದು ನಮ್ಮ ಮನೇಲಿರೋ ಪಡ್ಲಿಗೆ, ಆಮೇಲೆ ಒಬ್ಬರು ಜೋಗಮ್ಮರನ್ನ ಮನೆಗೆ ಕರೆದಿರ್ತೇವೆ ರೀ ನಾವು, ಅವ್ರ ಪಡ್ಲಿಗೆ ಎರಡನ್ನೂ ನಾವು ತುಂಬಿಸಿ ಮನೆಯಲ್ಲಿ ದೇವಿದು ನಾಮಾವಳಿಗಳನ್ನು ಹೇಳಿ ಅವರಿಗೆ ಜೋಗ ಹಾಕಿ ನಾವು ದೇವಿದು ಆ ಪಡ್ಲಿಗೆ ಎಲ್ಲ ತುಂಬಿಸಿ ನೆಕ್ಸ್ಟ್ ಆ ಜೋಗಮ್ಮರೆಲ್ಲ ಊಟ ಮಾಡಿ ಆದಮೇಲೆ ನಾವು ಮನ್ಯಾಗ ಎಲ್ಲರೂ ಊಟ ಮಾಡ್ತೇವೆ. ನೋಡಿರಿ, ಅಡುಗೆಗೆ ಕರಿಗಡುಬು, ಅನ್ನ, ಹೋಳಿಗೆ ಸಾರು, ಬಜ್ಜಿ, ಮುಳಗಾಯಿ ಪಲ್ಯ, ಅಕ್ಕಿ ಹುಗ್ಗಿ ಅಂತ ಮಾಡ್ತಾರೆ ರೀ. ಒಂದು ವಿಶೇಷತೆ. ಇದನ್ನು ನೆಕ್ಸ್ಟ್ ನನ್ನ ವಿಡಿಯೋದಾಗ ಅಕ್ಕಿ ಹುಗ್ಗಿನ ಯಾವ ಥರ ಮಾಡ್ತೇವೆ ನಮ್ಮ ಉತ್ತರ ಕರ್ನಾಟಕ ಸೈಡು, ಅದು ನಮ್ಮ ರೇಣುಕಾದೇವಿ ಎಲ್ಲಮ್ಮಗೆ ಪ್ರಿಯವಾದಂಥ ಒಂದು ಊಟ ಅಂತಲೇ ಹೇಳ್ಬೋದು, ಎಡೆ ಅಂತಲೇ ಹೇಳ್ಬೋದು ಅಕ್ಕಿ ಹುಗ್ಗಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿರಿ, ಪೂಜೆ ಎಲ್ಲ ಮುಗಿದ ಮೇಲೆ ಮನೆಯವರೆಲ್ಲರೂ ಊಟ ಮಾಡ್ತಿದಾರೆ. ಒಳಗಡೆ ಮಕ್ಕಳು ಊಟ ಮಾಡ್ತಿದ್ರು, ಹೊರಗಡೆ ಗಂಡು ಮಕ್ಕಳು ಮನೆಯವರೆಲ್ಲರೂ ಊಟ ಮಾಡ್ತಾಯಿದ್ರು. ನೋಡಿರಿ, ನಾವು ಮೂರು ಜನ, ದೊಡ್ಡಕ್ಕ, ಮಧ್ಯದವರು, ನಾನು ಮೂರನೇದವರು.
ಮನೆಯಲ್ಲಿ ನಮ್ಮ ಮನೆಗೆ ಒಂದು ಸಂಬಂಧಪಟ್ಟದ್ದು ಯಾವುದೇ ಒಂದು ಕಾರ್ಯಕ್ರಮ, ಹಬ್ಬ ಹರಿದಿನಗಳು ಎಂಥದ್ದು ಏನೇ ಇದ್ರೂ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಮಾಡ್ತೇವೆ ರೀ. ನಮಗೆ ಅದೊಂದು ಖುಷಿ ವಿಚಾರ. ನಾವು ವರ್ಷಕ್ಕೆ ಒಂದು ಸಲ ರೀ ಈ ಹುಣ್ಣಿಮೆಗೆ ನಾವು ಪಡ್ಲಿಗಿನ ತುಂಬಿಸ್ತೇವೆ. ಆಮೇಲೆ ವರ್ಷಕ್ಕೆ ಒಂದು ಸಲ ನಾವು ಸವದತ್ತಿ ಎಲ್ಲಮ್ಮಗೆ ಅಲ್ಲಿ ಹೋಗಿ ಅಲ್ಲಿ ಒಂದು ದಿನ ನಾವು ಉಳ್ಕೊಂಡು ಅಲ್ಲಿ ದೇವಿ ದರ್ಶನ ಮಾಡ್ಕೊಂಡು ಅಲ್ಲಿ ಪಡ್ಲಿಗೆ ತುಂಬಿಸಿ ನಾವು ದೇವಿದು ದರ್ಶನ ಮಾಡ್ಕೊಂಡು ನಾವು ಬರ್ತೇವೆ. ನಾವು ಈ ಒಂದು ಭರತ ಹುಣ್ಣಿಮೆ ಪಡ್ಲಿಗೆ ತುಂಬಿಸೋದನ್ರಿ ನಾವು ಹುಣ್ಣಿಮೆನ ಮುಂದೆ ಇಟ್ಕೊಂಡು ಹಿಂದ್ಗಡೆ ಯಾವ ವಾರ ಬರ್ತೈತಲ್ಲ ದೇವಿ ವಾರ, ಶುಕ್ರವಾರ ಆಯಿತು ಮಂಗಳವಾರ ಆಯಿತು, ಆ ದಿನ ನಾವು ಪಡ್ಲಿಗೆ ತುಂಬಿಸ್ತೇವೆ. ಹುಣ್ಣಿಮೆ ದಿನ ನಾವು ಮತ್ತೆ ನಮ್ಮ ಮನೆ ದೇವರಿಗೆ ಹೋಗಿ, ಅಂದರೆ ಮೊನ್ನೆ ನಾನು ಹಾಕಿರೋ ವಿಡಿಯೋದಲ್ಲಿ ಬಂಕಾಪುರ, ಹಾವೇರಿ ಡಿಸ್ಟಿಕ್ ಬಂಕಾಪುರ ಶ್ರೀ ರೇಣುಕಾದೇವಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ನಾವು ಹಣ್ಣುಕಾಯಿ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತೇವೆ. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇದು ತಿರುಗಿ ಮಾರನೇ ದಿನದ ಭರತ ಹುಣ್ಣಿಮೆ ದಿನದ ವಿಡಿಯೋ ಇದು, ಇವತ್ತಿನ ಈ ವಿಡಿಯೋ. ಇಲ್ಲಿ ನೋಡಿರಿ, ಮನೆಯಲ್ಲಿ ನಾನು ಪ್ರತಿ ತಿಂಗಳು ಮಾಡೋ ಥರ ಶ್ರೀ ಸತ್ಯನಾರಾಯಣನ ವ್ರತ ಮಾಡಿದ್ದು ಪೂಜೆ ರೀ ಇದು. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತಂದರೆ ಈ ಒಂದು ಭರತ ಹುಣ್ಣಿಮೆಯಲ್ಲಿ ಈ ಪ್ರಯಾಗರಾಜು, ಕಾಶಿ ಇಂಥಲ್ಲಿ ವಿಶೇಷ ಸ್ನಾನಾದಿಗಳನ್ನು ಮಾಡಿದರೆ ವಿಷ್ಣುವಿನ ಆಶೀರ್ವಾದ ಖಂಡಿತವಾಗಿ ಸಿಗ್ತತಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಹುಣ್ಣಿಮೆ ದಿನ ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿ ವಿಷ್ಣುವಿನ ಆಶೀರ್ವಾದಕ್ಕೆ ನಾವು ಕೃಪೆಗೆ ಪಾತ್ರ ಆಗೇವಿ ಅಂತ ನಮ್ಮ ಮನಸ್ಸಿನಾಗ ಅನ್ಕಂತೀವಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರಿ ಓಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಮನೆಯಲ್ಲಿ ಇಷ್ಟು ಪೂಜೆ ಮುಗಿಸ್ಕೊಂಡು ನಮ್ಮ ಏರಿಯಾದಲ್ಲಿರುವಂಥ ಯಲ್ಲಮ್ಮ ನಗರದ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಿ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ರೀ ಇದು. ನನ್ನ ಚಾನಲ್ನಲ್ಲಿ ಈ ಹಿಂದಿನ ವಿಡಿಯೋದಾಗೆಲ್ಲ ಈ ಒಂದು ದೇವಸ್ಥಾನದ ಬಗ್ಗೆ ನಾನು ಹಾಕೇನಿ, ನೀವು ಚೆಕ್ ಮಾಡಿ ನೋಡ್ಬೋದು. ಈ ಭಾರತ ಹುಣ್ಣಿಮೆಗಿಂತ ಮೂರು ದಿನ ಮುಂಚಿತವಾಗಿ ಈ ದೇವಸ್ಥಾನದಾಗ ದಿನಾಲು ಪ್ರತಿಯೊಂದು ಶುಭ ಕಾರ್ಯಗಳು, ಕಾರ್ಯಕ್ರಮಗಳು, ದೇವಿದು ಉತ್ಸವ, ಕುಂಭ ಹೊರೋದು, ಹೋಮ ಹವನಗಳು, ಆಮೇಲೆ ದೇವಿದು ಉಡಿ ತುಂಬೋ ಶಾಸ್ತ್ರ, ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮಗಳು ದಿನಾಲು ಒಂದು ಮೂರು ದಿನ ಮುಂಚಿತವಾಗಿ ನಡೀತಿರ್ತಾವೆ ರೀ ಫ್ರೆಂಡ್ಸ್. ಇವತ್ತಿನ ದಿನ ದೇವಿಗೆ ಉಡಿ ತುಂಬೋದು, ಆಮೇಲೆ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಇವತ್ತು ಏರ್ಪಡಿಸ್ಕೊಂಡಿರ್ತಾರೆ ಈ ಒಂದು ದೇವಸ್ಥಾನದಾಗ ಪ್ರತಿ ವರ್ಷವೂ. ಇದು ಇಪ್ಪತ್ತೈದನೇ ವರ್ಷದ್ದು, ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ನಮ್ಮ ಏರಿಯಾದಾಗ ಈ ಒಂದು ದೇವಸ್ಥಾನ ಇರೋದು ನಮ್ಮ ಪುಣ್ಯ. ಈ ಒಂದು ದೇವಿ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರ್ತೈತಿ ಅಂತ ನಾವು ಭಾವಿಸ್ತಾ ನಾನು ನಮ್ಮ ಮನೆಯವರು ಸೇರಿ ಇಲ್ಲಿ ಊಟ ಮಾಡ್ಕೊಂಡು ಮಕ್ಕಳಿಗೆ ಪ್ರಸಾದ ತಗೊಂಡು ಅಲ್ಲಿಂದ ಹೊರಟ್ವಿ ರೀ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ನನ್ನ ಈ ವಿಡಿಯೋ ನೋಡ್ತಿರುವಂಥ ನಿಮಗೆಲ್ಲರಿಗೂ ಶ್ರೀ ಸತ್ಯನಾರಾಯಣನ ಕೃಪೆ, ಶ್ರೀ ಶ್ರೀ ದುರ್ಗಮ್ಮ ದೇವಿಯ ಕೃಪೆ, ಆಮೇಲೆ ಶ್ರೀ ರೇಣುಕಾದೇವಿಯ ಕೃಪೆ ನಿಮ್ಮೆಲ್ಲರ ಮೇಲಿನೂ ಸದಾ ಇರಲಿ ಅಂತ ಕೇಳುತ್ತಾ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗನ್ರಿ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತೊಮ್ಮೆ ಶ್ರೀ ಭರತ ಹುಣ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ, ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇರೋರು ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.